ಸ್ವಾಗತ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಸೋಲಿಗೆ ಬಿಜೆಪಿಗೆ ಕಂಟೈನರ್ನಲ್ಲಿ ದುಡ್ಡು ಬಂದಿರುವುದೇ ಕಾರಣ ಚುನಾವಣೆಯಲ್ಲಿ ಗೆಲ್ಲಲು ನೋಟು ಎಣಿಸುವ ಮಷಿನ್ ಬಿಟ್ಟು ತೂಕದ ಲೆಕ್ಕದಲ್ಲಿ ಹಣ ಖರ್ಚು ಮಾಡಿದ್ದಾರೆ ಎಂದು ವಿಧಾನ ಪರಿಷತ್ ಶಾಸಕ ಬಿಕೆ ಹರಿಪ್ರಸಾದ್ ಗಂಭೀರ ಆರೋಪ ಮಾಡಿದ್ದಾರೆ ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಮಾತನಾಡಿ ಕರ್ನಾಟಕ ರಾಜ್ಯದಲ್ಲಿ ನಡೆದ ಉಪಚುನಾವಣೆಯಲ್ಲೂ ಕೂಡ ಬಿಜೆಪಿ ಅದೇ ರೀತಿ ದುಡ್ಡು ಖರ್ಚು ಮಾಡಿತ್ತು ಆದರೆ ಜನ ಅದನ್ನು ತಿರಸ್ಕರಿಸಿ ಕಾಂಗ್ರೆಸ್ನ ಕೈ ಹಿಡಿದಿದ್ದಾರೆ ಎಂದಿದ್ದಾರೆ ಬೇರೆ ಬೇರೆ ರಾಜ್ಯಗಳ ಚುನಾವಣಾ ಫಲಿತಾಂಶ ನೋಡಿದಾಗ ಮತದಾರರಿಂದ ಮಿಶ್ರ ಪ್ರತಿಕ್ರಿಯೆ ದೊರಕಿದೆ ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಭೂತಪೂರ್ವ ಗೆಲುವು ಸಾಧಿಸಿ ಇತಿಹಾಸ ಸೃಷ್ಟಿ ಮಾಡಿದೆ ಚುನಾವಣೆಗೂ ಮೊದಲು ಬಿಜೆಪಿ ಗ್ಯಾರಂಟಿ ವಕ್ಫೋ ವಿಚಾರದಲ್ಲಿ ಅಪಪ್ರಚಾರ ಮಾಡಿ ಸುಳ್ಳು ವದಂತಿ ಹಬ್ಬಿಸಿತ್ತು ಚುನಾವಣೆಗಾಗಿ ಇಡಿ ಬಳಸಿಕೊಂಡಿತ್ತು ನುಸುಳು ಕೋರು ಬಂದಿದ್ದಾರೆ ಎಂದು ಬಿಜೆಪಿ ಸುಳ್ಳು ಸುತ್ತಿ ಹಬ್ಬಿಸಿ ಸೈನಿಕರಿಗೆ ಅವಮಾನ ಮಾಡಿತ್ತು ಆದರೆ ಕರ್ನಾಟಕ ಮತ್ತು ಜಾರ್ಖಂಡ್ನಲ್ಲಿ ಕಾಂಗ್ರೆಸ್ಗೆ ಅಭೂತಪೂರ್ವ ಯಶಸ್ಸು ದೊರಕಿದೆ ಎಂದಿದ್ದಾರೆ ವಿಕಾಸ್ ಅಂತ ಹೇಳಿ ಏನು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ವಿ ಅಲ್ಲಿ ನಡೆದಂಥ ಘಟನೆಗಳು ಈಗ ನಾವು ಸೋತಿದ್ದೀವಿ ಏನಾದರೂ ಸೋತಿದ್ದೀವಿ ಅದಕ್ಕೆ ಕೇಳಿದ್ದೀವಿ ಅಂತ ಹೇಳ್ತಾರೆ ನಾನು ಐವತ್ತು ವರ್ಷಗಳ ಕಾಲ ನಿರಂತರವಾಗಿ ಒಂದೇ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ನಡೆಸ್ಕೊಂಡು ಬಂದಿದ್ದೀನಿ ತೊಂಬತ್ತನೇ ಇಸವಿಯಿಂದ ಹಣಕಾಸು ವಿಚಾರದಲ್ಲೂ ಸಹ ಮುಂದ್ಕೊಂಡು ನಡೆಸಿರ್ತಕ್ಕಂಥವನು ಯಾವ ಸಂದರ್ಭದಲ್ಲೂ ಸಹ ಒಂದು ರಾಜ್ಯದ ಚುನಾವಣೆಗೆ ಕಂಟೈನರಲ್ಲಿ ದುಡ್ಡು ಬಂದಿರಲಿಲ್ಲ ಕಂಟೈನರ್ ಅಲ್ಲಿ ದುಡ್ಡು ಬರುತ್ತೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಅದನ್ನೇ ನಿಮ್ಮ ಈಗ ಕೌಂಟಿಂಗ್ ಮಷೀನ್ ಅಲ್ಲೂ ಕೂಡ ಹೇಳಿಕೆ ಮಾಡದೆ ಬಂದಿರತಕ್ಕಂತ ದುಡ್ಡು ತೂಕ ಹಾಕಿ ಹಣವನ್ನು ತೆಗೆದುಕೊಂಡು ಬಂದು ಯಥೇಚ್ಛವಾಗಿ ಹಣದ ಬಲವನ್ನು ತೋರಿಸಿದ್ದಾರೆ ಅದರಿಂದ ಹಿನ್ನಡೆ ಆಗಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿದೆ ಮತ್ತು ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ನೀವು ರಾಜಕೀಯ ಪರ್ಮಟೇಷನ್ ಕಾಂಬಿನೇಷನ್ ಅದೇನು ಇಂಗ್ಲೀಷಲ್ಲಿ ಹೇಳುತ್ತೀವಿ ಅದನ್ನು ನೋಡಿದಾಗ ಅಲ್ಲಿ ಪ್ರಬಲವಾಗಿರ್ತಕ್ಕಂಥದ್ದು ದಲಿತರು ಮರಾಠರು ಮತ್ತು ಅಲ್ಪಸಂಖ್ಯಾತರು ಇರ್ತಕ್ಕಂಥ ರಾಜ್ಯ ಚುನಾವಣೆ ಫಲಿತಾಂಶ ಬಂದಾಗ ಅಲ್ಪಸಂಖ್ಯಾತರು ದಲಿತರು ಮತ್ತು ಮರಾಠರಂತೂ ಡಿವೈಡ್ ಆಗಿದ್ದಾರೆ ಅದು ಬೇರೆ ಪ್ರಶ್ನೆ ಈ ಭಾಗದಲ್ಲೂ ಸಹ ಚುನಾವಣೆ ಅವ್ರು ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಎಲ್ರಿಗೂ ಸಹ ಒಂದು ಸಂಶಯ ಬರುತ್ತೆ ಆದ್ರಿಂದ ಮಹಾರಾಷ್ಟ್ರದಲ್ಲಿ ಆಗಿರ್ತಕ್ಕಂಥದ್ದು ವಿಚಾರ ಬೇರೆ ಬೇರೆ ರಾಜ್ಯಗಳಲ್ಲೂ ಸಹ ಇಲ್ಲೂ ಸಹ ಕರ್ನಾಟಕ ರಾಜ್ಯದಲ್ಲಿ ದುಡ್ಡು ಖರ್ಚಾಗಿಲ್ಲ ಎಲ್ಲಾ ಸಹ ಮಾಡಿದ್ದಾರೆ ಸಹ ಜನ ತಿರಸ್ಕಾರ ಮಾಡಿದ್ದಾರೆ ಕರ್ನಾಟಕದಲ್ಲಿ ಹಣದ ಹೊಳೆ ಹರಿಸಿ ಗೆದ್ದಿದ್ದಾರೆ ಬಿಜೆಪಿ ಆರೋಪ ಮಾಡಿದ್ರು ನಾನು ಹೇಳುತ್ತೆ ಎಲ್ಲಾ ಪಕ್ಷದವರು ಸಹ ಪೈಪೋಟಿ ಇತ್ತು ಅವ್ರು ಸರಿಸಮಾನವಾಗಿ ಮಾಡಬೇಕಾದ್ರೆ ನಮ್ಗೆ ಅಡ್ವಾಂಟೇಜ್ ಏನಿತ್ತು ಅಂದ್ರೆ ನಮ್ಮ ಗ್ಯಾರಂಟಿಗಳು ಏನು ಕೊಟ್ಟಿದ್ವಿ ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿದ್ವಿ ಮತ್ತು ಸಾಮಾಜಿಕ ಸುರಕ್ಷತೆಯನ್ನು ಬಹಳ ಸ್ಪಷ್ಟ ಬಹಳ ಬಹಳ ಪ್ರಬಲವಾಗಿ ಕೊಟ್ಟಿದ್ವಿ ಎಲ್ಲೂ ಸಹ ಒಂದೂವರೆ ವರ್ಷ ಆಯಿತು ಎಲ್ಲೂ ಸಹ ಕೋಮುವಾದದ ಗಲಭೆ ಆ ವೈಷಮ್ಯ ಅಥವಾ ಒಂದು ದ್ವೇಷವನ್ನು ಸಾಧನೆ ಮಾಡಲಿಕ್ಕೆ ನಾವೆಲ್ಲೂ ಸಹ ಅವಕಾಶ ಕೊಟ್ಟಿಲ್ಲ ಶಾಂತಿ ನೆಮ್ಮದಿಯಿಂದ ಸರ್ವ ಜನಾಂಗದ ಶಾಂತಿಯ ತೋಟ ಇದಕ್ಕೆ ನಾವೆಲ್ಲರೂ ಸಹ ಭಾವನೆಯನ್ನ ನಾವು ಸರಿಸಮಾನೀವಿ ಅದಕ್ಕೆ ಪ್ರಬಲವಾದ ನಂಬಿಕೆ ನಮ್ಮಲ್ಲಿ ಇಟ್ಕೊಂಡಿದ್ದಾರೆ ರಾಜ್ಯದಲ್ಲಿ ಕಾಂಗ್ರೆಸ್ ಅಂತ ಯಾವ ರೀತಿ ಪೈಪೋಟಿ ಮಾಡಿದ್ರೆ ನೋಡಿ ಆ ಬಿಜೆಪಿ ಅವರು ಸರಿಯಾದ ಪೈಪೋಟಿ ನಾವು ಮಾಡಿದ್ದೇವೆ ಹಣದಲ್ಲಿ ಇರ್ಬೋದು ಯಾವ್ದೇ ಇರ್ಬೋದು ಅವ್ರು ಸರಿಯಾದ ಪೈಪೋಟಿ ನಾವು ಸಹ ಮಾಡಿದ್ದೇವೆ ಏನಂದ್ರೆ ದುಡ್ಡಿನ ನಾನು ಅದಕ್ಕೆ ಹೇಳಿದ್ದು ಅವ್ರದ್ದು ದುಡ್ಡಲ್ಲಿ ನಮ್ಮನ್ನು ಸೋಲ್ಸಕ್ ಪ್ರಯತ್ನ ಮಾಡಿದ್ರು ನಮ್ಮ ಆಡಳಿತ ಜೊತೆಗೆ ಅವ್ರ ಹಣ ಖರ್ಚು ಮಾಡಿದ್ರೆ ನಾವೇನು ಸತ್ಯ ಹರಿಶ್ಚಂದ್ರ ಸನ್ಯಾಸಿಗಳು ಅಥವಾ ಕಾವಿ ಬಟ್ಟೆ ಹಾಕೊಂಡು ನಾವು ನಾಟಕ ಗುಡ್ಡಾಟಿಕೆ ಮಾಡೋ ಜನ ಅಲ್ಲ ಇದ್ದಿದ್ದ ಹೇಳ್ತೀವಿ ಅವ್ರ ಸರಿಯಾದ ರೀತಿಯಲ್ಲಿ ಪೈಪೋಟಿ ಮಾಡಿದ್ದೀವಿ ಸರಿಯಾದ ರೀತಿಯಲ್ಲಿ ಉತ್ತರ ಸಹ ಕೊಟ್ಟಿದ್ದೀವಿ ಸರ್ಕಾರದ ಕಾರ್ಯಕ್ರಮಗಳನ್ನ ಏನು ಅನುಷ್ಠಾನಕ್ಕೆ ತಂದಿದ್ದೀವಲ್ಲ ಅದಕ್ಕೆ ಹೆಚ್ಚಿನ ಹೆಚ್ಚಿನದಾಗಿ ಶಾಂತಿಯ ತೋಟ ಅಂತ ಹೇಳಿದೆ ನಿಮಗೆ ಅಲ್ಪಸಂಖ್ಯಾತ ಇರ್ತಕ್ಕಂಥ ಚನ್ನಪಟ್ಟಣ ಅಲ್ಪಸಂಖ್ಯಾತ ಇರ್ತಕ್ಕಂಥ ಶಿಗ್ಗಾಂವ್ ಮತ್ತು ಆದಿವಾಸಿಗಳಿರ್ತಕ್ಕಂಥ ಹೆಚ್ಚಿನ ಪುರಸ್ಕಾರ ಕೊಟ್ಟಿದ್ದಾರೆ ಹಣಕಲ್ಲ ಅಲ್ಪಸಂಖ್ಯಾತರ ನಿರ್ಣಾಯಕ ಅಂತ ಹೇಳ್ತಾ ಇಲ್ಲ ಅವರು ನೆಮ್ಮದಿಯಿಂದ ಬಂದು ಓಟ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ವಿ ಯಾಕಂದ್ರೆ ಅವ್ರಿಗೆ ಓಟ್ ಮಾಡ್ಲಿಕ್ಕೂ ಅವಕಾಶ ಮಾಡ್ತಾ ಅಷ್ಟೊಂದು ನೀವು ಅವ್ರಿಗೆ ತೊಂದರೆ ಏನು ಕೊಟ್ಟಿರ್ತಕ್ಕಂಥದ್ದು ನಾವು ನೋಡಿದ್ವಿ ಭಾರತೀಯ ಜನತಾ ವಕ್ಫ್ ವಿಚಾರದಲ್ಲಿ ಈಗ ಆಗಿರಲಿಲ್ಲ ಅಂತೇನು ಭಾರತೀಯ ಜನತಾ ಪಾರ್ಟಿ ಸಂದರ್ಭದಲ್ಲೂ ಆಗಿತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿನಲ್ಲಿ ಭೂ ಸುಧಾರಣಾ ಕಾನೂನು ಬಂದ ನಂತರ ಇಪ್ಪತ್ತ ನಾಲ್ಕನೇ ವರ್ಷ ಬಂದ ನಂತರ ಸುಪ್ರೀಂ ಕೋರ್ಟ್ ಅಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿನಲ್ಲಿ ಒಂದು ಜಡ್ಜ್ಮೆಂಟ್ ಬಂದಿದೆ ಅದರಲ್ಲಿ ಈಗ ಇನಾ ಲ್ಯಾಂಡ್ ಇದೆ ವಫ್ ಲ್ಯಾಂಡ್ ಇದೆ ಇವೆಲ್ಲವೂ ಸಹ ಏನು ಪಾಣಿ ಇರುತ್ತೆ ಅದ್ರ ಹೆಸರು ಇರುತ್ತೆ ಅನ್ನೋದು ಇದ್ದೇ ಇದೆ ಆವಾಗ ನೈಂಟಿ ಏಟ್ ಇವ್ರು ಬಂದು ಹನ್ನೊಂದು ವರ್ಷ ಆಯ್ತು ಇಲ್ಲಿ ತೇನು ಮಾಡ್ತಾ ಇದ್ರು ಜನರ ಮಹಿಳೆಯರಿಗೆ ಸುರಕ್ಷತೆ ಇಲ್ಲ ನಿರುದ್ಯೋಗ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಆಗ್ತಾ ಇಲ್ಲ ಭ್ರಷ್ಟಾಚಾರ ಅಮೆರಿಕದ ಸರ್ಕಾರ ಇವ್ರ ಮೇಲೆ ಆಪಾದನೆ ಮಾಡೋ ಪರಿಸ್ಥಿತಿ ಬಂದಿದೆ ಒಬ್ಬರ ಮೇಲೆ ಕೇಸ್ ಮಾಡಿದ್ದಾರೆ ಇಷ್ಟೆಲ್ಲ ಇದ್ರೂ ಸಹ ಜನಸಾಮಾನ್ಯರ ದಿನ ದಿನಚರಿ ದಿನನಿತ್ಯದ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಕಾರ್ಯಕ್ರಮಗಳು ಯಾವುದು ಸಹ ಭಾರತೀಯ ಜನತಾ ಪಾರ್ಟಿ ಅವರು ಮಾಡ್ತಾ ಇಲ್ಲ ಲೋಕಸಭಾ ಚುನಾವಣೆಯಲ್ಲಿ ಮಚಲಿ ಮಟನ್ ಮಂಗಲ್ ಸೂತ್ರ ಮುಜರಾ ಎಲ್ಲ ಆಯ್ತು ಮನೆ ಕಳಿಸಿದ್ರು ಈ ಬಾರಿ ವರ್ಕ್ ಫ್ರು ಜನ ಕರ್ನಾಟಕ ರಾಜ್ಯದಲ್ಲಿ ಬುದ್ಧಿ ಕಲಿಸಿದ್ದಾರೆ ಸಮೀರ್ ಅವರು ಉತ್ತರ ಏನು ಉತ್ತರ ಕೊಟ್ಟಿದ್ದಾರೆ ಜನ ಡಿಪಾಸಿಟ್ ತೆಗಿಬೇಕಾಗಿತ್ತು ಅದೇನಾದ್ರೂ ಸತ್ಯ ಅನ್ನೋದಿದ್ದಾರೆ ಆದ್ರಿಂದ ಸರಿಯಾದ ಉತ್ತರ ಕರ್ನಾಟಕ ಜನತೆ ಕೊಟ್ಟಿದ್ದಾರೆ ಬೇರೆ ರಾಜ್ಯಗಳಲ್ಲೂ ಸಹ ನಮ್ಮ ಕಾರ್ಯಕ್ರಮ ಮತ್ತು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ಮುಂದೆ ನಾವು ಕೊಟ್ಟಿರ್ತಕ್ಕಂಥ ಭರವಸೆಗಳು ಅದು ಕಾರಣ ಕಾರಣ ಈ ಕುಟುಂಬ ರಾಜಕಾರಣಕ್ಕೆ ಈ ಉಪ ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಹೇಳ್ತಾರೆ ಅಪ್ಪ ಮಕ್ಕಳ ಪಾರ್ಟಿ ಆದರೆ ಅದಕ್ಕೆ ಒಂದು ಮತದಾರರು ಇದು ಕೊಟ್ಟಿದ್ದಾರೆ ಅಂದ್ರೆ ಕುಟುಂಬ ರಾಜಕಾರಣ ಮತ್ತೆ ಅಪ್ಪ ಮಕ್ಕಳ ರಾಜಕಾರಣ ನಿಮ್ಮಲ್ಲೂ ಇದೆ ಬೇರೆ ಪಕ್ಷಗಳಲ್ಲೂ ಇದೆ ಈ ಇದಕ್ಕೆ ನೀವು ಏನ್ ಹೇಳ್ತೀರಿ ಕುಟುಂಬ ರಾಜಕಾರಣ ಇದೊಂದು ಅಪ್ಪ ಮಕ್ಕಳು ಈಗ ಈ ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ಸತತವಾಗಿ ಅಧಿಕಾರದಲ್ಲಿದ್ದಾಗ ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಂದು ರೀತಿಯ ಸ್ಲೋಗನ್ಗಳು ಮಾಡ್ತಕ್ಕಂಥದ್ದು ಒಂದು ಫ್ಯಾಷನ್ ಆಗಿತ್ತು ಏನು ಹೇಳಿದ್ರು ಸಹ ಜನ ನಂಬೋರು ಯಾಕಂದರೆ ಅವ್ರ ಜೊತೆ ರೂಮರ್ ಸ್ಪ್ರೆಡ್ಡಿಂಗ್ ಸಂಘ ಇದೆ ಏನು ಹೇಳಿದ್ರು ಜನ ನಂಬಿಸೋಕ್ಕೆ ಪ್ರಯತ್ನ ಮಾಡ್ತಾ ಗಣೇಶನಿಗೆ ಹಾಲು ಕುಡಿಸೋದ್ರಿಂದ ಹಿಡಿದು ಎಲ್ಲ ಮಾಡೋರು ಅದೇ ರೀತಿ ಜ್ಞಾನ ತಪ್ಪು ಅರಳು ಮರಳು ನಾವು ಕುಟುಂಬ ರಾಜಕಾರಣ ಕುಟುಂಬ ರಾಜಕಾರಣ ಅಂತಂದ್ರೂ ಕಾಂಗ್ರೆಸ್ ಪಕ್ಷಕ್ಕಿನ್ನ ಡಬಲ್ ಕುಟುಂಬ ರಾಜಕಾರಣ ಅಪ್ಪ ಅಮ್ಮ ರಾಜಕಾರಣ ಅಮ್ಮ ಮಗ ರಾಜಕಾರಣ ಇವೆಲ್ಲ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿನಲ್ಲಿ ಜ್ಯೋತಿರಾಜ್ ಸಿಂಧೆಂದೇ ತಗೊಳ್ಳಿ ಅವರ ಅತ್ತೆ ರಾಜಸ್ಥಾನಲ್ಲಿ ಚೀಫ್ ಮಿನಿಸ್ಟರ್ ಇನ್ನೊಂದು ಅತ್ತೆ ಮಧ್ಯಪ್ರದೇಶ ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನು ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು